ಗಂಗಾ, ಮಗು ಮಲ್ಕೊಂಡ್ಬಿಡ್ತಾ? ಪಾಪ ತುಂಬಾನೇ ಅಳ್ತಾ ಇತ್ತು ಕಣೆ. ಹತ್ತು ಹತ್ತು ಸುಸ್ತಾಗಿತ್ತೇನೋ, ಅದಕ್ಕೆ ಬೇಗ ಮಲ್ಕೊಂಡ್ಬಿಡ್ತು.
ಹ್ಞೂ ಮಾವ, ತಗೊಂಡೋಗಿ ಮಲಗಿಸಿದ ತಕ್ಷಣನೇ ಅಮ್ಮ ಅಮ್ಮ ಅಂತ ಎರಡು ನಿಮಿಷ ಆಟ ಆಡ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಅಯ್ಯೋ ಗಂಗಾ, ಏನಾದ್ರೂ ಸ್ವಲ್ಪ ಊಟ ಗೀಟ ಮಾಡಿಸಿದೆ ಇಲ್ವೋ? ಏನಾದ್ರೂ ಹಾಲಾದ್ರೂ ಕೊಡ್ಬೇಕಿತ್ತು ಕಣೆ. ಏನು ತಿಂದಿಲ್ಲ ಮಗು ಸರಿಯಾಗೇನೆ, ಬರೀ ಅಮ್ಮ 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 ಅಂತ ಅಳ್ತಾ ಇತ್ತು. ಹ್ಞೂ ಅತ್ತೆ, ಊಟ ಮಾಡಿಸಿದೆ, ಸ್ವಲ್ಪ ಹಾಲು ಕುಡ್ದ, ಹಾಗೆ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಮಲಗಿಸ್ಬಿಟ್ಟು ಬಂದೆ. ಬೇಗ ಮಲಗಿದಾನತ್ತೆ, ಹತ್ತು ಹತ್ತು ಸುಸ್ತಾಯ್ತು ಅನ್ಕೊಂತೀನಿ.
ಹ್ಞೂ ಕಣೆ ಗಂಗಾ, ಹತ್ತು ಹತ್ತು ಸುಸ್ತಾಗಿರತ್ತೆ ಪಾಪಚ್ಚಿ ಅದು. ಅಯ್ಯೋ, ಅಮ್ಮನ ಬಿಟ್ಟೇ ಗೊತ್ತಿಲ್ಲ ಆ ಹಸುಗೂಸ್ಗೆ. ಹ್ಞೂ, ನೀನು ನೋಡಿದ್ರೆ ಬೆಳಿಗ್ಗೆ ಹೋದವಳು ಈಗ ಬರ್ತಾ ಇದೀಯಾ, ಹತ್ತದೇ ಇರುತ್ತೇನೆ ಅದು. ಅಯ್ಯೋ ಸರಿ ಆಯ್ತು ಬಿಡು, ಏನೋ ಮಲ್ಕೊಂಡಲ್ಲ, ನೆಮ್ಮದಿಯಾಗಿ ಮಲ್ಕೊಂಡ್ರೆ ಅದೇ ಸಾಕು. ಎಷ್ಟಲಿ ಬೆಳಿಗ್ಗೆ ಎದ್ದಿರೋನು ಅಮ್ಮ ಅಮ್ಮ ಅಂತ ಇವಾಗಲೇ ಮಲ್ಕೊಂಡಿರೋದು ಕಣೆ. ಇಲ್ಲ ಐದು ನಿಮಿಷ ಮಲ್ಕೊಂಡ್ರು ಹಂಗೆ ಅಮ್ಮ ಅಮ್ಮ ಅಂತ ಅಳೋದು ಹೇಳೋದು ಅಳೋದು ಹೇಳೋದು ಮಾಡ್ತಾ ಇತ್ತು ಕಣೆ ಅದು.
ನಿಜ ಮಾವ, ಎಲ್ಲಿ ಗೊತ್ತಿತ್ತು ಆ ಪುಟ್ಟ ಪಕ್ಕಂದಮ್ಮಂಗೆ ಅಮ್ಮನ ಬಿಟ್ಬಿಟ್ಟು ಏನು ಮಾಡೋದು ಮಾವ, ನನ್ನ ಹಣೆ ಬರ, ಏನೋ ಒಂದು ಮಾಡೋಣ ಅಂತ ಅಷ್ಟೆ. ಸರಿ ಹೋಗ್ಲಿ ಬಿಡ್ರಿ, ಅದನ್ನ ಹೇಳಿದ್ದೆ ಹೇಳ್ತಿರ್ಬೇಡಿ. ಎಲ್ಲ ಮಕ್ಕಳು ಹಾಗೆ ಕಣ್ರಿ. ಹ್ಞೂ, ತಾಯಿ ಬಿಟ್ಟು ಒಂದ್ಸಾರಿ ರೂಢಿ ಆದ್ರೆ ಆಮೇಲೆ ಎಲ್ಲರ ಜೊತೆನೂ ಹೊಂದ್ಕೊಂಡು ಹೋಗ್ತಾರೆ. ಆ ಕಂದಮ್ಮಂಗೆ ಎಲ್ಲಿ ಗೊತ್ತಿತ್ತಪ್ಪ, ಅಯ್ಯೋ ಅವಳು ಹೆತ್ತಪ್ಪನ, ಹಾಂ ಈ ಕಡೆ ಎತ್ಕೊಳ್ಳೋದು ಇಲ್ಲ, ಆ ಕಡೆ ಮುದ್ದು ಮಾಡೋದು ಇಲ್ಲ, ಆಟ ಆಡಿಸೋದು ಇಲ್ಲ, ಬರೀ ಅಮ್ಮ ಬಿಟ್ರೆ ಅಜ್ಜಿ, ಇಲ್ಲ ಅಂದ್ರೆ ಎಲ್ಲೋ ಒಂದು ಐದು ನಿಮಿಷ ದಿವಸದಲ್ಲಿ ಅಜ್ಜನ ಜೊತೆ ಆಟ ಆಡ್ತಾ ಇತ್ತು. ಇವತ್ತು ಇಡೀ ದಿವಸನೂ ಬೆಳಗ್ಗಿನ ಸಾಯಂಕಾಲದವರೆಗೂ ಅಜ್ಜ ಅಜ್ಜಿ ಜೊತೆನೇ ಇರಬೇಕು ಅಂದ್ರೆ ಎಲ್ಲಿಂದಪ್ಪ? ಹ್ಮ್ ಪ್ರೀತಿ ಮಾಡ್ಬೇಕಾದ್ರೆ ಹೆತ್ತಪ್ಪ ಆ ಮಗುನ ಬೇರೆ ದೂರ ಮಾಡೋನೆ. ಯೋಚನೆ ಮಾಡಬೇಡಿ ಅತ್ತೆ, ಆ ಕಾಲನೂ ಬಂದೇ ಬರುತ್ತೆ ಆದಷ್ಟು ಬೇಗನೆ. ಹ್ಮ್ ಅಪ್ಪ ಮಗ ಒಂದಾಗಿ ಗಂಡ ಹೆಂಡತಿ ಸಂಸಾರ ಒಳ್ಳೇದಾಗೋ ಕಾಲನೂ ಬಂದೇ ಬರುತ್ತೆ, ಆದಷ್ಟು ಬೇಗನೆ ಬರುತ್ತೆ ಬಿಡಿ ಅತ್ತೆ, ಕಾಲ ಬರಬೇಕು ಅಷ್ಟೇನೆ. ಅಯ್ಯೋ ನನ್ನಮ್ಮ, ಸಕ್ಕರೆ ತುಪ್ಪ ಹಾಕಪ್ಪ ನಿನ್ನ ಬಾಯಿಗಷ್ಟು. ನೀನು ಹೇಳಿರೋ ಮಾತೇನಾದ್ರೂ ಸತ್ಯ ಆಯ್ತು ಅಂದ್ರೆ ಇವತ್ತು ಭಾನುವಾರ ಕಣೆ, ನಾಳೆ ಸೋಮವಾರ, ಕಾರ್ತಿಕ್ ಸೋಮವಾರ. ನಾಳೆಯಿಂದ ಬಂದ್ ಬಸವನ ಗುಡಿಲಿ ಬಸವಂಗೆ ಕಡಲೆ ಪರೀಕ್ಷೆ ನಡೆಯುತ್ತೆ ಕಣೆ. ನಾನು ಹೋಗಿ ಕಡಲೆ ಪರೀಕ್ಷೆ ಹೋಗಿ ಬಸವನಿಗೆ ಒಂದಿಷ್ಟು ದೀಪ ಹಚ್ಚಿ ನನ್ನ ಹತ್ರ ಅದು ಸೇವೆ ಮಾಡಿ ಬರ್ತೀನಿ ಕಣೆ. ನೀನು ಹೇಳಿರೋ ಮಾತೇನಾದ್ರೂ ಸತ್ಯ ಆಯ್ತು ಅಂದ್ರೆ ಅಪ್ಪ ನನ್ನಪ್ಪ ಬಸವ, ನಿನ್ನ ಗುಡಿಗೆ ಬರ್ತೀನಪ್ಪ, ನನ್ನ ಮಗಳ ಸಂಸಾರ ಒಳ್ಳೇದಾಗಲಿ.
ಹೌದು ಕಣಮ್ಮ, ನಿನ್ನ ಬಾಯಿ ಹರಕೆಯಿಂದ ನಾನು ಕಣ್ಮುಚ್ಚೋದ್ರೊಳಗಡೆ ನಿಮ್ಮ ಸಂಸಾರ ಸುಂದರ ಸಂಸಾರವಾದರೆ ಸಾಕು ಕಣೆ. ಈ ಮುದಿ ಜೀವಕ್ಕೆ ಮೇಲೆ ಹೋಗೋದ್ರೊಳಗಡೆ ನಿಮ್ಮ ಸಂಸಾರವನ್ನು ಕಣ್ತುಂಬ ಸಂತೋಷವನ್ನು ನಗುವನ್ನು ನೋಡ್ಬಿಟ್ರೆ, ಹಾಗೇ ಕಣ್ಮುಚ್ಕೊಂಡ್ಬಿಟ್ರೆ ಸೀದಾ ಸ್ವರ್ಗಕ್ಕೆ ಹೋಗ್ಬಿಡ್ತೀನವ. ಇಲ್ಲಾಂದರೆ ಮೊದಲೇ ಕಣ್ಮುಚ್ಕೊಂಡೆ ಅಂದರೆ ಗ್ಯಾರಂಟಿ ನರ್ಕನೇ.
ಯೋಚನೆ ಮಾಡಬೇಡಿ, ಖಂಡಿತ ಆಗೇ ಆಗತ್ತೆ. ಮೇಲಿರೋ ದೇವರು ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡೋದಕ್ಕಂತಾನೆ ಇದ್ದಾನೆ. ದುಷ್ಟ ಸಂಹಾರಕನಾಗಿ ಶಿಷ್ಟ ರಕ್ಷಕನಾಗಿ ಖಂಡಿತ ಮೇಲಿರೋನು ಹರಸಿ ಹಾರೈಸ್ತಾ ಇದ್ದೇ ಇರ್ತಾನೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ಕಥಾಭಾಗವನ್ನು ಶುರು ಮಾಡಿದ್ದೇನೆ. ಗಂಗಾ, ಗಂಗಾಳ ಅತ್ತೆ ಮಾವ ಎಲ್ಲರೂ ಸಹಿತ ಸುಂದರ ಸಂಸಾರದ ಕನಸನ್ನು ಕಾಣುವುದಕ್ಕೆ ಶುರು ಮಾಡಿದ್ದಾರೆ. ಕಾರಣ, ಗಂಗಾಳಿಗೆ ತನ್ನ ಗಂಡ ಮತ್ತು ಗಂಡನ ಚಟುವಟಿಕೆಗಳು, ಗಂಡ ಮಾಡುತ್ತಿರುವ ಕೃತ್ಯದ ಬಗ್ಗೆ ಕಾರಣವೇನೆಂದು ತಿಳಿದಿದೆ. ಆ ಕಾರಣದಿಂದ ಆಕೆಗೆ ತನ್ನ ಕಷ್ಟ ನಿವಾರಣೆ ಒಂದಲ್ಲ ಒಂದು ದಿವಸ ನಿವಾರಣೆ ಆಗೇ ಆಗುತ್ತದೆ ಎಂಬ ಭರವಸೆ ಕೂಡ ಮೂಡಿದೆ. ಅದಕ್ಕೋಸ್ಕರ ಮಾವ ಅತ್ತೆ ಕೂಡ ಆಕೆ ಭರವಸೆಯನ್ನು ನೀಡಲು ಶುರು ಮಾಡಿದ್ದಾಳೆ. ನೀವೇನಾದರೂ ಈ ಭರವಸೆ ಯಾಕೆ ಏನು ಎತ್ತ ನೋಡಬೇಕಂದ್ರೆ ಹಿಂದಿನ ಸಂಚಿಕೆಗಳನ್ನು ನೋಡಲೇಬೇಕು. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. ಅತ್ತೆ, ಆದರೆ ನಿಮ್ಮಿಂದ ನನಗೆ ಒಂದಿಷ್ಟು ಸಹಾಯ ಬೇಕು ಅಷ್ಟೇ. ಅಯ್ಯೋ ನನ್ನವ್ವ, ಅದು ಏನು ಅಂತ ಹೇಳೆ. ನಿಮ್ಮ ಸಂಸಾರ ಸರಿ ಹೋದ್ರೆ ಸಾಕು ಕಣೆ. ನೀನು ಕಾಲಲ್ಲಿ ತೋರಿಸಿರೋದನ್ನ ತಲೆ ಮೇಲೆ ಎತ್ಕೊಂಡು ಮಾಡ್ತೀನಿ ಕಣೆ. ಹೇಳಿ ಅದು ಏನು ಮಾಡಬೇಕು ಅಂತ.
ಅಯ್ಯೋ ಗಂಗಾ, ನಿನ್ನ ಮಾವ ಕೈ ಕಾಲು ಸ್ವಾಧೀನ ಕಳ್ಕೊಂಡವನ್ ಕಣೆ. ನನ್ನಿಂದ ಏನು ಸಹಾಯ ಬೇಕೋ ಸಾಧ್ಯ ಆದ್ರೆ ಮಾಡ್ಕೊಡ್ತೀನಿ ಕಣೆ. ಹೇಳು ಏನಾದ್ರೂ ಬೇಕು ಅಂತಂದ್ರೆ.
ಅಯ್ಯೋ ಮಾವ, ಆ ರೀತಿ ಎಲ್ಲ ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಿಂದ ಏನು ಸಾಧ್ಯನೋ ಅದೇ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸಹಾಯನೂ ಬೇಕು ಮಾವ.
ಹೇಳು ಅದೇನು ಮಾಡ್ಬೇಕು ಅಂತ.
ಹೇಳು ಗಂಗಾ, ಏನು ಮಾಡಬೇಕು ಅಂತ. ಅತ್ತೆ, ನಿಮ್ಮ ಮಗ ಬರ್ತಾರೋ ಏನೋ ನಂಗೆ ಗೊತ್ತಿಲ್ಲ, ಆದರೆ ನಿಮ್ಮ ಮಗ ಬರೋ ಟೈಮ್ ಅಂತೂ ಆಯಿತು. ಅದಕ್ಕೆ ನಾವೇನು ಮಾಡಬೇಕು? ನೀವು ಏನೂ ಮಾಡೋದು ಬೇಡ. ನಾನು ಬೆಂಕಿ ಕಡಿಯನ್ನು ಹೊತ್ತಿಸ್ತೀನಿ, ನೀವು ಅದಕ್ಕೆ ತುಪ್ಪ ಸುರಿಯೋ ಕೆಲಸವನ್ನ ಮಾಡಿದ್ರೆ ಸಾಕು.
ಅಯ್ಯೋ ಶಿವನೇ, ಅಲ್ಲ ಕಣವ್ವ ಗಂಗಾ, ನೀನೇನಾದ್ರೂ ಬೆಂಕಿ ಹೊತ್ಸ್ಬಿಟ್ರೆ ಅವನು ಸುಡ್ತಾನೆ ಇಲ್ವೋ ಗೊತ್ತಿಲ್ಲ, ನಾವು ಸುಡ್ಬೇಕಾಗೋದು ಕಣೆ.
ಅಯ್ಯೋ ನೀವು ಸುಮ್ಮನಿರ್ರಿ, ಅವ್ರು ಹೇಳ್ತಾ ಇರೋದು ಹಾಗಲ್ಲ. ಆಕೆಯನ್ನು ಮನೆಗೆ ಬೆಂಕಿ ಇಡ್ತೀನಿ ಅಂದಿಲ್ಲ, ಸಂಸಾರಕ್ಕೆ ಬೆಂಕಿ ಇಡೋಣ ಅಂತಿದ್ದಾಳೆ. ನಾನು ತಿಳ್ಕೊಬಂದಿರೋ ಸತ್ಯಗಳನ್ನೆಲ್ಲ ಇಟ್ಕೊಂಡು ನಿಮ್ಮ ಮಗನ ಭಾವನೆಗಳಿಗೆ ಬೆಂಕಿ ಹಚ್ಚೋಣ ಅಂತ ಅಷ್ಟೇನೆ. ಒಂದು ಬೆಂಕಿ ನಾವು ಹಚ್ಚಿದ್ರೆ ಅದಕ್ಕೆ ಒಂದಿಷ್ಟು ತುಪ್ಪ ಸುರಿಯೋ ಕೆಲಸ ನೀವು ಮಾಡಿದ್ರೆ ಅದು ದೊಡ್ಡದಾಗಿ ಉರಿದು ಹೊಗೆಯಾಗಿ ಅವರ ಆ ಹೊಗೆಗೆ ಅಥವಾ ಆ ಬೆಂಕಿಗೆ ಅವರ ಮನಸ್ಸಲ್ಲಿರುವಂತಹ ಒಂದಿಷ್ಟು ಭಾವನೆಗಳು ಸಾಯಬಹುದಲ್ವಾ?
ಅಯ್ಯೋ ಶಿವನೇ, ಸಾಯ್ತದೆ ಅಂತೇನೆ? ಅದು ಬಂಡ ಜೀವ ಕಣೆ, ಬಂಡ ಜೀವ ಅದು. ಅಯ್ಯೋ
ಗಂಗಾ, ಬೆಂಕಿ ಹಾಕೋ ಕೆಲಸ ಮಾಡು, ತುಪ್ಪ ಸುರಿಯುತ್ತೀವಿ ನಾವು. ಒಂದ್ ವೇಳೆ ಆಗಿಲ್ಲ ಅಂದ್ರೆ ಪೆಟ್ರೋಲ್ ಸೇರ್ಸಿ ಸುರಿಯೋಣ. ಹಾಗಿರುವಾಗಾದ್ರೂ ದೊಡ್ಡದಾಗಿ ಬೆಂಕಿ ಹತ್ಕೊಳತ್ತ ನೋಡೋಣ. ಖಂಡಿತವಾಗ್ಲೂ ಅತ್ತೆ, ಸಾಯತ್ತೆ. ಸಂಸಾರದಲ್ಲಿ ಸಂಬಂಧಗಳು ಗಟ್ಟಿಯಾಗಿರುವುದು ನಂಬಿಕೆಗಳ ಆಧಾರದಲ್ಲಿ, ನಂಬಿಕೆಯ ಮೇಲೆ. ಆ ನಂಬಿಕೆಗೆ ನಾವು ಕೊಡಲಿ ಪೆಟ್ಟುಗಳನ್ನು ಹಾಕಿದಾಗ ನಿಜವಾದ ಪ್ರೀತಿಯಾದರೆ ಅದು ಹೂವಿನಂತೆ ಅರಳುತ್ತದೆ. ಅದೇ ಅದೇ ಕಳ್ಳ ಪ್ರೀತಿಯಾಗಿದ್ದರೆ, ನಾಟಕದ ಪ್ರೀತಿಯಾಗಿದ್ದರೆ ಅದೇ ಬೆಂಕಿಗೆ ಸುಟ್ಟು ಭಸ್ಮವಾಗುವುದಂತೂ ಗ್ಯಾರಂಟಿ. ಸರಿ ಆಯ್ತು ಕಣೆ, ಆ ಕೆಲಸ ನಾವು ಮಾಡ್ತೀವಿ, ನೀನ್ ಬೆಂಕಿ ಹಚ್ಚೋ ಕೆಲಸ ಸರಿಯಾಗಿ ಮಾಡು ಅಷ್ಟೇನೆ.
ಗಂಗಾ, ಯಾರೋ ಬಂದ್ರು ಕಣೆ, ಹೋಗಿ ಡೋರ್ ಓಪನ್ ಮಾಡು.
ಹೋಗು ಗಂಗಾ, ಶ್ರೀಕಾಂತ್ ಏನಾದರೂ ಬಂದ ಏನೋ ಗೊತ್ತಿಲ್ಲ. ಅಯ್ಯೋ ಅತ್ತೆ, ಡೋರ್ ಓಪನ್ ಇದೆ, ನಾಟಕ ಶುರು ಹಚ್ಕೊಳ್ಳೋಣ, ಹೋಗಿ ಕುತ್ಕೊಳ್ಳಿ ನೀವು. ಸರಿ ಸರಿ ಆಯ್ತು ಕಣೆ, ಬರ್ಲಿ ಬರ್ಲಿ ಅವನು.
ಅಯ್ಯೋ ಗಿರಿಜಿ, ಶ್ರೀಕಾಂತ್ ಬಂದೋ ಅಥವಾ ಬೇರೆ ಯಾರೋ ಬಂದ್ರೋ ಗೊತ್ತಿಲ್ಲ, ಇರು ಬರ್ಲಿ. ಇಲ್ಲ ಗಂಗಾ, ಶುರು ಹಚ್ಕೊ ನಿನ್ನ ನಾಟಕನ ಶುರು ಮಾಡು.
ಅಯ್ಯೋ ಇರಿ ಮಾವ, ಜಸ್ಟ್ ಕಾರ್ ಬಂದು ನಿಂತಿದೆ ಅಷ್ಟೇನೆ. ಅಯ್ಯೋ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಲಾಕ್ ಮಾಡಿ ಅದೇನೋ ಫೈಲ್ಸ್ಗಳನ್ನಷ್ಟು ಹಿಡ್ಕೊ ಬರೋದ್ರೊಳಗಡೆ ನಿಮ್ಮ ಮಗ ಹೌದಾ ಅಲ್ವಾ ಅಂತ ನೋಡ್ತೀನಿ ಇರಿ. ಸರಿ ಸರಿ ಆಯ್ತು ಕಣೆ, ಹೋಗ್ಬಾ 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 ಹೋಗ್ಬಾ. ಅತ್ತೆ, ನಿಮ್ಮ ಮಗನೇ ಬರ್ತಾ ಇರೋದು, ಶುರು ಹಚ್ಕೊಂತೀನಿ ನಾನು ಇವಾಗ.
ತಡ ಯಾಕೆ? ಹ್ಞೂ, ಶುರು ಹಚ್ಕೋ.
ಅತ್ತೆ, ನನ್ನ ಬಾಲ್ಯದ ಗೆಳತಿ ಸುಮಾ ಅಂತ ಇದ್ಲು. ಓ ಹೌದೇನೆ, ಅವಳಿಗೇನಾಯ್ತು? ಅದೇ ಅವತ್ತು ನಿನ್ನ ಮದುವೆಲೆಲ್ಲ ಬಂದು ಓಡಾಡ್ಕೊಂಡು ಚೆನ್ನಾಗಿದ್ಲಲ್ಲ ಅವಳು ತಾನೆ? ಹ್ಞೂ ಅತ್ತೆ, ಅವಳೇ. ಅವಳದೇ ಅವಳು ಗಂಡ.
ಅಯ್ಯೋ ಶಿವನೇ, ಏನ್ ಮಾಡ್ದಂತೆ ಅವನು?
ಅವಳು ಗಂಡ ಯಾವುದೋ ಹುಡುಗಿನ ಪ್ರೀತಿ ಮಾಡಿದ್ನಂತೆ.
ಏನಪ್ಪ ಇದು? ಹಾಂ, ಅತ್ತೆ ಮಾವ ಸೊಸೆ ಎಲ್ಲ ಸೇರ್ಕೊಂಡು ಏನೋ ಕತೆ ಹೇಳ್ತಾ ಇದ್ದಾರೆ. ಇರಿ ಇರಿ ಸ್ನೇಹಿತರೆ, ಏನೋ ದೊಡ್ಡದಾಗಿ ಸ್ಕೆಚ್ ಹಾಕೋಂಗಿದೆ. ಹ್ಞೂ, ಇವ್ರಿಗೆ ಬೇರೆ ನನ್ನ ಮೇಲೆ ಕೋಪ ಇದೆ, ಅದು ಏನು ಸ್ಕೆಚ್ ಅಂತ ಕೇಳೋಣ ಇರಿ.
ಕೇಳಿ ಕೇಳಿ, ಸೈಡೆಲ್ಲ ನಿಂತ್ಕೊಂಡು ಕೇಳಿ, ನೀವು ಕೇಳಿ ಅಂತಾನೇ ಹೇಳ್ತಾ ಇರೋದು. ಆಮೇಲೆ ಏನೈತೆ, ಅವನಿಗೇನು ಬರಬಾರ್ದು ಬಂತೆ? ಇಂಥ ಬಂಗಾರದಂತ ಹುಡುಗಿ ಬಿಟ್ಟು ಅವಳು ಅವಳನ್ನ ಲವ್ ಮಾಡೋದು ಕರ್ಮ ಇವನಿಗೆ.
ಇದೇನಿದು, ನನ್ನ ಕಾಲು ಬುಡದಲ್ಲೇ ಬರೋ ಹಂಗಿದೆ.
ನಿಜ ಅತ್ತೆ, ಅವನಿಗೇನು ಕರ್ಮ ಬಂದಿತ್ತು ಅಂತಾನೆ ಗೊತ್ತಿಲ್ಲಲ್ಲಪ್ಪ. ಅವಳು ಎಷ್ಟು ಚೆನ್ನಾಗಿದ್ಲು, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ಲು. ಒಂದು ಮಗು ಆಗಿದೆ, ಮಗು ಇದೆ, ಮಗು ಇದ್ರೂ ಸಹಿತ ಅವನಿಗೆ ಬೇರೆ ಅಪೇರಂತೆ ಅತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳ ಮನೆ ಹಾಳ.
ಅಯ್ಯೋ ಕರ್ಮವೇ.
ಒಂದ್ ದಿವ್ಸ ಅತ್ತೆ, ನನ್ನ ಫ್ರೆಂಡ್ ಸುಮಾಳಿಗೆ ಈ ವಿಷಯ ಗೊತ್ತಾಯ್ತಂತೆ. ಪ್ರತಿನಿತ್ಯ ಅವನು ಕಾಟ ಕೊಡೋನು, ಅವಮಾನ ಮಾಡೋನು, ಅಯ್ಯೋ ಅವ್ರ ಜೊತೆ ಇವ್ರ ಜೊತೆ ಸಂಬಂಧ ಕಟ್ಟೋವನು. ಒಂದ ಎರಡ ಈ ಸುಮನಿಗೆ ಕಾಟ ಕೊಡೋದು ಅಂದ್ರೆ ಒಪ್ಪ ನಾನು ಡಿವೋರ್ಸ್ ಕೊಟ್ಬಿಡ್ತೀನಿ ಅಂತ ಇದ್ಲು. ಗಂಗಾ, ನನ್ನ ಹತ್ರ ಸಾಧ್ಯನೇ ಇಲ್ಲ ಕಣೆ, ಡಿವೋರ್ಸ್ ಕೊಟ್ಬಿಡ್ತೀನಿ, ಈ ಗಂಡನ ಕಾಟನೂ ತಡ್ಕೊಳಕ್ಕಾಗಲ್ಲ ಅಂತಿದ್ಲು. ಆಮೇಲೆ ಒಂದ್ ದಿವಸ ಯೋಚನೆ ಮಾಡಿದ್ಲಂತೆ, ಯಾಕೆ ಈ ಗಂಡ ಈ ರೀತಿ ರೀತಿ ಮಾಡ್ತಾನೆ, ಹಣ ಇದೆ, ಆಸ್ತಿ ಇದೆ, ನನಗೇನು ಕಡಿಮೆ ಆಗಿದೆ, ತಕ್ಕ ಮಟ್ಟಿಗೆ ವಿದ್ಯೆ ಇದೆ, ಮಗು ಮಾಡು ಇದೆ, ಅತ್ತೆ ಮಾವ ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ ಅವರಿಗೆ, ಆದ್ರೂ ಯಾಕೆ ಈ ಥರ ಮಾಡ್ತಾ ಇದ್ದಾನೆ ಅಂತ ಅವಳಿಗೆ ಅನುಮಾನ ಬಂತಂತೆ.
ಒಂದ್ ದಿವಸ ಅವನು ಅವಳ ಹೆಂಡತಿ ಮುಂದ್ಗಡೆ, ಅಂದ್ರೆ ನನ್ನ ಫ್ರೆಂಡ್ ಸುಮಾ ಮುಂದ್ಗಡೆನೆ ಇನ್ನೊಬ್ಳು ಹೆಂಡತಿ ಅಂದ್ರೆ ಇನ್ನೊಂದು ಹುಡುಗಿನ ಹೊಗಳ್ತಾ ಇದ್ದಂತೆ. ಅದನ್ನು ಕೇಳಿಸ್ಕೊಂಡು ಇವಳು, ಅಯ್ಯೋ ಶಿವನೇ, ಇನ್ನೇನಾಯ್ತೆ?
ಡಿವೋರ್ಸ್ ಕೊಟ್ಟೇ ಬಿಟ್ಲೇನೆ?
ಅಯ್ಯೋ, ನನ್ನ ಹೆಂಡ್ತಿನೂ ಹಾಗೆ ಮಾಡಿದ್ರೆ ಬೆಸ್ಟ್ ಆಗಿತ್ತು.
ಡಿವೋರ್ಸ್ ಯಾಕೆ ಕೊಡ್ಬೇಕು ಅತ್ತೆ? ನಾನು ಅಂದೆ ಅವಳಿಗೆ, ಅಲ್ಲ ಕಣೆ, ನೀ ಏನಕ್ಕೆ ಡಿವೋರ್ಸ್ ಕೊಡ್ತೀಯ, ನೀ ಏನ್ ತಪ್ಪು ಮಾಡಿದೀಯಾ ಅಂತಂದೆ. ಅವಳು ಯಾವಳ ಕೊಡಬೇಕು, ನೀನ್ ಏನಕ್ಕೆ ಕೊಡ್ತೀಯಾ? ಈ ಸಮಾಜದ ಮುಂದೆ, ಸಮಾಜದ ಎದುರುಗಡೆ ನಾಲ್ಕು ಜನರ ಮುಂದೆ ಅಕ್ಷತೆ ಮಂತ್ರ ವೇದ ಘೋಷಗಳಿಂದ ನೀನು ತಾಳಿ ಕಟ್ಸ್ಕೊಂಡಿದ್ಯಾ. ನೀನು ಒರಿಜಿನಲ್ ಹೆಂಡತಿ ಆಗ್ಬೇಕಿದ್ರೆ ಅವಳು ಯಾವಳ ಕದ್ ಸಂಬಂಧ ಇಟ್ಕೊಂಡಿರೋ ಅವಳು ಡೂಪ್ಲಿಕೇಟ್ ಹೆಂಡತಿನ ನಿನ್ನ ಗಂಡನ್ ಬಿಟ್ಕೊಡ್ತೀಯ ಅಂತ ನಾನು ದಬಾಯಿಸಿದೆ ಅವಳಿಗೆ ಸುಮ್ಮಂಗೆ. ಒಳ್ಳೆ ಕೆಲಸ ಮಾಡಿದೆ ನೋಡು ಅವಳಿಗೆ ಬುದ್ಧಿ ಹೇಳ್ಬಿಟ್ಟು.
ಹೌದೌದು, ಇವಳು ಸಂಸಾರನೇ ನೆಟ್ಟಗಿಲ್ಲ, ಇನ್ನು ಬೇರೆಯವ್ರಿಗೆ ಬುದ್ಧಿ ಹೇಳ್ತಾಳೆ. ಅಯ್ಯ.
ಅಯ್ಯೋ, ಅವನಿಗೆ ಸರಿಯಾಗಿ ಚಪ್ಪಲಿಲ್ ಬಾರಿಸ್ಬೇಕು ಕಣೆ.
ಅಯ್ಯೋ ಶಿವನೇ.
ಅಲ್ಲ ಕಣೆ, ಊರವರೆಲ್ಲ ಸೇರಿ ಪೊರ್ಕೆ ಸೇವೆ ಮಾಡ್ಬೇಕು. ಚಪ್ಪಲಿ ನೋಡಿದ್ರೆ ಸಾಲತ್ತಾ ಅವನಿಗೆ?
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಬ್ರಿಗಿಂತ ಒಬ್ಬರು ಒಬ್ರಿಗಿಂತ ಒಬ್ಬರು ಒಳ್ಳೊಳ್ಳೆ ಸಲಹೆ ಕೊಡ್ತಾ ಇದ್ದಾರಲ್ಲಪ್ಪ.
ಅಯ್ಯೋ ಹಿರಿಯತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅವಳು ಏನ್ ಮಾಡ್ಲು ಗೊತ್ತಾ, ಸುಮಾ ತನ್ನ ಗಂಡನ ಕಾರ್ ಒಳಗಡೆ ಹೊಕ್ಕೊಂಡ್ಬಿಟ್ಟು, ಇರುತ್ತಲ್ಲ ಹಿಂದ್ಗಡೆ ಡಿಕ್ಕಿ, ಅದ್ರ ಒಳಗಡೆ ಹೊಕ್ಕೊಂಡು ಒಂದ್ ದಿವಸ ಗಂಡ ಎಲ್ಲೆಲ್ಲಿ ಹೋಗ್ತಾಳೆ, ಯಾರ್ಯಾರು ಮನೆಗೆ ಹೋಗ್ತಾನೆ ಅಂತ ಅಬ್ಸರ್ವ್ ಮಾಡ್ಬಿಟ್ಟು ಗಂಡನ್ನೇ ಫಾಲೋ ಮಾಡ್ಕೊಂಡು ಹೋದ್ಲಂತೆ ಅವಳು.
ಮನೆ ಹಾಳಿ ಮನೆ ಹಾಳಿ ಮನೆ ಹಾಳಿ.
ವಾವ್, ವಂಡರ್ಫುಲ್, ಸೂಪರ್ ಆಗಿ ಮಾಡಿದಾಳೆ. ಆಮೇಲೆ ಏನಾಯ್ತಂತೆ?
ಇಲ್ಲ ಇವ್ರ ಸೊಸೆ ತಾಳಕ್ ತಕ್ಕಂಗ ಅತ್ತೆ ಮಾವ ಕುಣಿತಾವ್ರೆ. ಯಾವುದಕ್ಕೂ ನಾನು ಹುಷಾರಾಗಿರ್ಬೇಕಪ್ಪ, ನಂಬಕ್ ಬರಲ್ಲ ಈ ಗಂಗಾನು. ನನ್ನ ಕಾರ್ ಡಿಕ್ಕಿ ಒಳಗಡೆ ಹೋಗಿ ನನ್ನನ್ನು ಫಾಲೋ ಮಾಡಿಬಿಟ್ರೆ ಕಷ್ಟನಪ್ಪ.
ಇನ್ನೇನ್ ಮಾಡ್ದಾಳಂತೆ ಫಾಲೋ ಮಾಡ್ಕೊಂಡು ಹೋಗಿ? ಹ್ಞೂ, ಅವಳು ಬಿಡ್ತಾಳ? ಅವನ್ ಸೀದಾ ಡೈರೆಕ್ಟ್ ಆಗಿ ಅವಳು ಯಾವಳೋ ಮನೆಗೆ ಹೋಗ್ಬಿಟ್ಟು ಅವಳನ್ನ ಪಿಕಪ್ ಮಾಡಿ ಕಾರಲ್ಲಿ ಆಫೀಸಿಗೆ ತಗೊಂಡೋದ್ನಂತೆ ಅವಳನ್ನ. ಅವಳು ಬಿಡ್ತಾಳ? ಸರಿಯಾಗಿ ಕಾರ್ ಡಿಕ್ಕಿ ಒಳಗೆ ಕೂತ್ಕೊಂಡು ಡೈರೆಕ್ಟಾಗಿ ಆಫೀಸಿಗೆ ಹೋದ್ಲಂತೆ. ಆಫೀಸಿಗೆ ಹೋಗ್ಬಿಟ್ಟು ಅವನ ಬಗ್ಗೆ ಎಲ್ಲ ವಿಚಾರಿಸಿದ್ಲಂತೆ ಅತ್ತೆ. ಈ ಬಡ್ಡಿ ಮಗ ಸಣ್ಣ ಸಾಮಜಿ ಅವನೇ. ಅಯ್ಯೋ, ಒಂದ ಎರಡ ಸುಳ್ಳು ಹೇಳಿರೋದು ಅಲ್ಲಿ ಅವಂದೇ ಸ್ವಂತ ಆಫೀಸಲ್ಲಿ.
ಅಪ್ಪ ಅಮ್ಮನೇ ಇಲ್ಲ ನನಗೆ, ನಾನು ಅನಾಥಾಶ್ರಮದಲ್ಲಿ ಬೆಳೆದಿರೋದು. ಅನಾಥಾಶ್ರಮದವರೇ ನನಗೆ ಓದಿಸಿ ಬರೆಸಿ ಹೊಟ್ಟೆಗೆ ಬಟ್ಟೆಗೆ ಕೊಟ್ಟು ನನ್ನನ್ನು ಫಾರಿನ್ಗೆ ಹೋಗಿ ಫಾರಿನಲ್ಲಿ ಓದಿಸಿ ನಾನು ಓದಿ ಗೋಲ್ಡ್ ಮೆಡಲಿಸ್ಟ್ ಆಗಿರೋದು. ನನಗೆ ಅಪ್ಪ ಅಮ್ಮನೇ ಇಲ್ಲ, ನಾನು ಒಬ್ಬ ಅನಾಥ ಅನ್ಬಿಡ್ಬೇಕೆ ಆಫೀಸಲ್ಲಿ. ಎಲ್ರಿಗೂ ಹಂಗೆ ಹೇಳಿದಾನಂತೆ ಬಡ್ಡಿ ಮಗ.
ಅಯ್ಯೋ ಶಿವನೇ, ಕರಿನಾಗ್ರ ಹಾವು ಕಡಿಬಾರ್ದೆ ಅವನಕ್ಕೆ. ಅಯ್ಯೋ, ಅಪ್ಪ ಅಮ್ಮ ಇದ್ರ ಆಗಿದ್ರೆ.
ಅಯ್ಯೋ ಮಾವ, ಅವನಿಗೆ ಅಪ್ಪ ಅಮ್ಮ ಇದ್ರ ಸಾಕ್ಷಾತ್ ಶಿವ ಪಾರ್ವತಿ ಇರೋ ತರ ದೇವತೆ ಅಂತ ಅಪ್ಪ ಅಮ್ಮ ಇದ್ದಾರೆ ಮಾವ. ಅಯ್ಯೋ ಅವನ ನೀವು ಹೇಳ್ದಂಗೆ ಕರಿನಾಗ್ರ ಹಾವು ಕಡಿ ಬರ್ದೆ ಅಲ್ಲ. ಅವ್ರು ಎಷ್ಟು ಕಷ್ಟಪಟ್ಟು ಅವನನ್ನು ಸಾಕಿ ಬೆಳೆಸಿದ್ರೋ ಏನೋ ಗೊತ್ತಿಲ್ಲ. ಓದಕ್ಕೆ ಅಂತ ಫಾರಿನ್ ಕಳಿಸಿದ್ರೆ ಈ ಬಡ್ಡಿ ಮಗ ಅವರೇನೋ ಒಳ್ಳೆಯವ್ರಂತೆ ಆತೆ, ಅದಕ್ಕೋಸ್ಕರನಂತೆ ಅವನಿಗೆ ಆಫೀಸಲ್ಲಿ ಇವರೇ ನನ್ನ ಅಪ್ಪ ಅಮ್ಮ ಅಂತ ಪರಿಚಯ ಮಾಡಿಕೊಟ್ರೆ ಕ್ಲೈಂಟ್ಸ್ ಮುಂದೆಲ್ಲಾನು ಮುಜುಗರ ಆಗತ್ತಂತೆ. ಇವ್ರು ಹಳ್ಳಿ ಗಮಾರು ಅಂತ ಹೈಫೈ ಲೈಫ್ ಎಂಜಾಯ್ ಮಾಡಲ್ಲ, ತುಂಡು ತುಂಡು ಬಟ್ಟೆ ಹಾಕೊಂಡು ಓಡಾಡಲ್ಲ ಇವ್ರ ಅಪ್ಪ ಅಮ್ಮ. ಅದಕ್ಕೆ ಅಂತ ಅತ್ತೆ, ಅದಕ್ಕೆ ಅಪ್ಪ ಅಮ್ಮನೇ ಇಲ್ಲ ಅಂದ್ಬಿಡ್ಬೇಕೆ ಅವನು. ಅಯ್ಯೋ ಇವನ
ಇದು ಯಾಕೋ ವಿಷಯ ನನ್ನ ಕಡೆ ತಿರುಗೋಂಗಿದೆಯಲ್ಲಪ್ಪ.
ಅವನ ಜನ್ಮಕ್ಕಿಷ್ಟು.
ಅಮ್ಮ ಅಯ್ಯೋ ದೇವ್ರೆ.
ಇನ್ನೇನು ಕರ್ಮಕಾಂಡ ಇದೆಯಾ ಒಂದು?
ಇದೇ ಮಾವ, ನನ್ನ ಫ್ರೆಂಡ್ ಸುಮಾ ಇದ್ದಾಳಲ್ಲ, ಅವಳು ಗಂಡನ ಪ್ರಿಯತಮೆ, ಅವಳು ಸೌತಿ, ಅವಳ ಮನೆಗೆ ಡೈರೆಕ್ಟಾಗಿ ಹೋದ್ಲಂತೆ ಆಫೀಸಿಂದ. ಹ್ಞೂ, ಇಲ್ಲ ತಿಳ್ಕೊಳ್ಬೇಕಲ್ಲ. ಅವ್ರ ಮನೆಗೆ ಹೋಗಿ ನೋಡಿದ್ರೆ ಇವನು ಸುಮ್ಮನಿಗೆ ಏನಂತಿದ್ನಂತೆ ಗೊತ್ತಾ? ಮನೆ ನೀಟಾಗಿ ಇಟ್ಕೊಳ್ಳಲ್ಲ, ಗಾರ್ಡನ್ ಚೆನ್ನಾಗಿ ಇಟ್ಕೊಳ್ಳಲ್ಲ, ಹಾಂ ಚೆನ್ನಾಗಿರೋ ಅಡುಗೆ ಮಾಡಲ್ಲ, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಲ್ಲ ಅಂತ ಪ್ರತಿನಿತ್ಯ ಬೈತಾ ಇದ್ದಂತೆ. ನೋಡೇ ಬಿಡೋಣ ಅವಳು ಸೌತಿ ಅದು ಹೇಗಿದ್ದಾಳೆ ಅಂತ ನೋಡೋಣ ಅಂತ ಅವಳು ಮನೆಗೆ ಹೋಗ್ಬಿಟ್ರೆ, ಆ ಮಾಮ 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 ಅದು ಎಂಥ ಅರಮನೆ ಅಂತ ಕಳ್ಸ್ಕೊಟ್ಟವನೇ ಅವನು ಅಂದ್ರೆ, ನನ್ನ ಕೈಗೇನಾದ್ರು ಸಿಗ್ಬೇಕಿತ್ತು, ಕಾಲಲ್ಲಿರೋದನ್ನ ಕೈಯಲ್ಲಿ ತಗೊಂಡು ಹೊಡಿತಾ ಇದ್ದೆ. ನಾನು ಅಷ್ಟೇ ಕಣೆ, ಕೆರ ತಗೊಂಡು ಹೊಡಿತಾ ಇದ್ದೆ ಅವನು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಈ ಬಡ್ಡಿ ಮಗ ಕಟ್ಕೊಂಡವಳಿಗೆ ಸಾಮಾನ್ಯ ಮನೆ, ಇಟ್ಕೊಂಡವಳಿಗೆ ಅರಮನೆ ಅಂತ ಮನೆ, ಕಾಲಿಗೊಬ್ರ ಆಳು, ಕೈಗೊಬ್ರಿಗಾಳು, ಅಡಿಗೆ ಮಾಡಕ್ಕಾಳು, ಪಾತ್ರೆ ತೊಳೆಯೋದಕ್ಕಾಳು, ನೆಲ ಒರೆಸೋದಕ್ಕಾಳು. ಆ ಬಾಬಾ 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 ಅದು ಎಂಥ ಮನೆ, ಎಂಥ ಮನೆ. ಹೊರಗಡೆ ಲಾನು, ಮನೆ ಒಳಗಡೆ ನೋಡಿದ್ರೆ ಆ ಬಾಬಾ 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 ಅದು ಏನು ಬಣ್ಣ ಸುಣ್ಣ ಡೆಕೋರೇಷನ್ನು ಏನು ಅಂತೀರಂತೆ ಅತ್ತೆ. ಅದನ್ನೆಲ್ಲ ನೋಡ್ಬಿಟ್ಟು ಸುಮಂಗೆ ಎಲ್ಲಿಲ್ಲದ ಕೋಪ ಬಂತಂತೆ ಅತ್ತೆ.
ಅಯ್ಯೋ ಏನ್ ಮಾಡೋದು, ಆ ಸೌತಿಗೆ ಹೊಡೆಯೋಣ ಅಂದ್ರೆ ಅಲ್ಲಿದ್ದವಳು ಕೆಲ್ಸದವಳಂತೆ, ಅದಕ್ಕೆ ಬಾಯಿ ಮುಚ್ಕೊಂಡು ಬಂದ್ಲಂತೆ ಅವಳು. ಪಾಪ ಆ ಕೆಲಸದವ್ರನ್ನಾದ್ರೂ ಹೆಂಗ್ ಇಟ್ಕೊಂಡಿದ್ದಾಳೆ ಅವಳು ಗೊತ್ತಾ? ಅಯ್ಯೋ ಅವಳು ಹೆಸದ್ರೆ ಗಡ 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 ಅಂತ ನಡುಕ್ತಾರೆ. ಹ್ಞೂ ನಮ್ಮಂಥವ್ರು ಯಾರಾದ್ರೂ ಒಳಗಡೆ ಹೋದ್ರೆ ಹ್ಞೂ ನೀವು ಯಾರು ಏನು ಎತ್ತ, ಮನೆ ಫುಲ್ಲು ಸಿ ಸಿ ಕ್ಯಾಮ್ರಾ ಹಾಕೋಳಂತೆ ಅವಳು. ಹಾ ಅಲ್ಲಿ ಆಫೀಸಿಂದಾನೇ ಮನೆಗೆ ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೆ ಅಂತ ನೋಡ್ತಾಳಂತೆ.
ಎಲ್ಲ ಇವಳ ಮನೆ ಕಾಯುವಾಗ ಅಲ್ಲ ಕಣೆ, ಆ ಸೌತಿಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ತು ಅವಳಿಗೆ. ಹಾ, ಒಳಗಡೆ ಹಾಕು ಒದ್ರೆ ನಾಕು ಎಲ್ಲ ಬಿಟ್ಟೋಗ್ತಿತ್ತು ಅವಳಿಗೆ.
ಇರಿ ಮಾವ, ಇದೆ ಇನ್ನು ಟ್ವಿಸ್ಟು. ಹ್ಮ್ ಈ ಸುಮ್ಮ ಗಂಡ ಇಟ್ಕೊಂಡವನಲ್ಲ ಪ್ರಿಯತಮೆನ, ಅವಳಿಗೆ ಮೊದ್ಲೇ ಮದ್ವೆ ಆಗ್ಬಿಟ್ಟಿದಂತೆ, ಒಂದು ಮಗುನೂ ಇದೆಯಂತೆ, ಗಂಡನೂ ಇದ್ದಂತೆ, ಡಿವೋರ್ಸೇ ಆಗಿಲ್ವಂತೆ. ಅಯ್ಯೋ ಇಬ್ಬಿಬ್ಬರನ್ನು ಮೇಂಟೈನ್ ಮಾಡ್ತಾವಳೆ ಅವಳು. ಆ ಕಟ್ಕೊಂಡು ಗಂಡಂಗೆ ಏನಾಗಿದೆ ಅಂತಂದ್ರೆ ಇವನ್ ತರ ಸುಮ್ಮನೆ ಗಂಡನ್ ತರ ಕಾರು ಬಂಗ್ಲೆ ಕೋಟಿ ಕೋಟಿ ಆಸ್ತಿ ಇಲ್ವಂತೆ ಮಾವ, ಅದಕ್ಕೋಸ್ಕರ ಇವಳು ಶ್ರೀಮಂತ ಹುಡುಗನ ಲವ್ ಮಾಡೋ ನಾಟಕ ಮಾಡ್ತಾವಳಂತೆ. ಹಾ
ಛೇ ಛೇ, ನನ್ನ ಜಯಮಾಲ ಆ ಥರದವಳಲ್ಲಪ್ಪ. ನನ್ನ ಡಾರ್ಲಿಂಗು ತುಂಬ ಒಳ್ಳೆಯವಳು.
ಥು, ಅವಳ ಜನ್ಮಕ್ಕಿಷ್ಟು ಎರಡೆರಡು ಸಂಸಾರ ಹಾಳು ಮಾಡ್ತಾ ಇದ್ದಾಳೆ ಅವಳು. ನನಗೇನಾರು ಸಿಕ್ಕಿದ್ರೆ ಅಷ್ಟೇ ಕತೆ. ಅಷ್ಟೇ ಅಲ್ಲ ಅತ್ತೆ, ಒಂದ್ ದಿವ್ಸ ದೀಪಾವಳಿ ಹಬ್ಬದ ದಿವ್ಸದಂತೆ ಅವಳು ಆ ಸುಮ್ಮನ ಗಂಡನ ಮನೆ ಕರ್ಸ್ಕೊಂಡು ಚೆನ್ನಾಗಿ ಕುಡಿಸಿದಾಳಂತೆ ಅತ್ತೆ. ಕುಡಿಸ್ಬಿಟ್ಟು ಹ್ಮ್ ಅವನಿಗೆ ಸ್ವಲ್ಪ ನಿದ್ರೆ ಮಾತ್ರೆನೂ ಹಾಕಿ ಮಲಗಿಸಿದಾಳೆ. ಬೆಳಿಗ್ಗೆ ಏಳೋದ್ರೊಳಗಡೆ ಅವರಿಬ್ರು ಒಟ್ಟಿಗೆ ಮಲ್ಕೊಂಡಿದ್ದಾಳೆ ಅಂತ ಮಾಡಿ ತಾನು ಪ್ರೆಗ್ನೆಂಟು ತಾನು ಪ್ರೆಗ್ನೆಂಟು ನನ್ನನ್ನು ಮದುವೆ ಆಗಿ ಮದುವೆ ಆಗಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋಕ್ ಶುರು ಮಾಡಿದಾಳಂತೆ ಇವಾಗ. ಹ್ಮ್ ಅಯ್ಯೋ ಇವಳ, ಅವಳೇನು ಅವನ ಜೊತೆ ಮಲಗಿಲ್ಲ ಅಂತೆ ಅತ್ತೆ. ಆದ್ರೆ ಇವಳು ಅವನ ಆಸ್ತಿ ಅಂತಸ್ತು ಎಲ್ಲ ಹೊಡೆಯೋದಕ್ಕೆ, ಅವನ ಆಫೀಸೆಲ್ಲ ಹೊಡೆಯೋದಕ್ಕೆ ಪ್ಲಾನ್ ಮಾಡ್ಬಿಟ್ಟಿದ್ದಾಳಂತೆ ಆ ರೀತಿ. ಅಯ್ಯೋ ಇವಳ,
ಹಾಗೆ ಆಗ್ಬೇಕು ಅವನಿಗೆ. ಹ್ಮ್, ಹಂಗೆ ಆಗ್ಬೇಕು. ಯೋಗ್ಯ ಆಯ್ತು ಬಿಡು ಕಣೆ. ಆಸ್ತಿ ಎಲ್ಲ ಅವಳೆ ಹೊಡ್ಕೊಂಡೋಗ್ಲಿ, ಇವನನ್ನು ಬೀದಿಗೆ ತಳ್ಳಿ, ಯಾವಾಗ ಸರಿ ಬುದ್ಧಿ ಬರುತ್ತೆ ಇವನಿಗೆ.
ಹ್ಞೂ ಅವಳೆಲ್ಲ ಆಸ್ತಿಯನ್ನು ಹೊಡ್ಕೊಂಡು ಇವನನ್ನ ಬೀದಿಗೆ ತಳ್ಳಿ ಇವನು ಭಿಕ್ಷೆ ಬೇಡ ಪರಿಸ್ಥಿತಿ ಬಂದ್ರೆ ಇವನ್ ಬುದ್ಧಿ ಬರ್ತದೆ. ಅಪ್ಪ ಅಮ್ಮನ ಬೆಲೆ ಏನು, ಹೆಂಡತಿ ಮಗು ಬೆಲೆ ಏನು, ಮನೆ ಬೆಲೆ ಏನು, ಕುಟುಂಬದ ಬೆಲೆ ಏನು, ಸಂಬಂಧಗಳ ಬೆಲೆ ಏನು ಅಂದ್ರೆ ಇವನ್ ಚಟಕ್ಕೆ ಕಂಡವ್ರ ಹುಡುಗಿರ ಸಹವಾಸ ಮಾಡ್ಕೊಂಡು ಅವರೆಲ್ಲ ಆಸ್ತಿ ಎಲ್ಲ ಹೊಡ್ಕೊಂಡು ಹೋದ್ಮೇಲೆ ಇವನಿಗೆ ಬುದ್ಧಿ ಬಂದ್ರೆ ಪ್ರಯೋಜನ ಏನೇ? ಉದೇ ಅತ್ತೆ, ಅವಳು ಹಂಗೆ ಮಾಡಿದಾಳಂತೆ. ಅವನ ಆಸ್ತಿ, ಕಾರು, ಒಡವೆ, ಬಂಗ್ಲೆ, ಅದೇನೋ ಸೈಟ್ ಎಲ್ಲ ಇತ್ತಂತೆ ಜಾಸ್ತಿ, ಮುಂಬೈನೆಲ್ಲ ಒಂದು ಸೈಟ್ ಇತ್ತಂತೆ ಸುಮ್ಮನೆ ಗಂಡಂದು. ಅದೆಲ್ಲ ಹೊಡ್ಕೊಂಡು ಅವನ ಆಸ್ತಿನೆಲ್ಲ ದೋಚ್ಬಿಟ್ಟು ಇವನಿಗೆ ಮೋಸ ಮಾಡ್ಬಿಟ್ಟು ಪರಾರಿ ಆಗಿದ್ದಾಳಂತೆ ಅವಳು. ಅದು ಆ ಕಟ್ಕೊಂಡ್ ಗಂಡನ ಜೊತೆ ನಾವು ಹೋಗಿದ್ದಾಳೆ, ಇನ್ಯಾವನ ಜೊತೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿದ್ದಾಳಂತೆ ಅವಳು. ಹ್ಞೂ ಅತ್ತೆ.
ಅಯ್ಯೋ ಇವನೇ ಜಯಮಲನು ಇದೇ ರೀತಿ ಮಾಡಿದಳಾಗಿದ್ರೆ ಅವತ್ತು ನನ್ನನ್ನು ಕರೆಸ್ಬಿಟ್ಟು ಚೆನ್ನಾಗಿ ಕುಡಿಸಿರೋದೇನೋ ಗ್ಯಾ ಸತ್ಯನೇ. ಇವಾಗ ಅವಳು ಪ್ರೆಗ್ನೆಂಟ್ ಅಂತ ಹೇಳ್ತಾ ಇರೋದು ಸತ್ಯನೇ. ಇದು ನನ್ನ ಕತೆನ ಇಲ್ಲ, ಯಾವುದಕ್ಕೂ ಜಯಮಲನು ಒಂಚೂರು ವಿಚಾರಿಸಲೇಬೇಕು.
ಅಯ್ಯೋ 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 ಅಯ್ಯೋ, ಅವಳ ಮನೆ ಹಾಳ ಮನೆ ಕಾಯಿ ಹೋಗ ನಾಗರ ಹಾವು ಕಚ್ಚ. ಅಯ್ಯೋ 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 ಅಯ್ಯೋ, ಎಂಥ ಒಳ್ಳೆ ಕೆಲಸ ಮಾಡಿದಿಲ್ಲ ಪಾಪ ಕಣೆ ಸುಮ್ಮ. ಅಯ್ಯೋ, ಎಂಥ ಒಳ್ಳೆ ಹುಡುಗಿಯಾಗಿದ್ಲು ಇವನು.
ಸರಿಯಾಗಾಗಿದೆ ಕಣೆ ಅವನಿಗೆ. ಅಲ್ಲ, ಮನೇಲಿ ದೇವತೆ ಅಂತ ಹೆಂಡತಿ ಇಟ್ಕೊಂಡು ಕಂಡವ್ ಸಹವಾಸ ಮಾಡಿದ್ರೆ ಅದ್ಯಾರು ಮೆಚ್ತಾನೇನೆ? ಯೋಗ್ಯವಾಗಿ ಬುದ್ಧಿ ಕಲ್ಸಿದಾನ್ ಕಣೆ.